Karnataka ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಇದೀಗ ಅಮೋಘವಾಗಿ ಬಹಳಷ್ಟು ರೀತಿಯಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಡ್ಗಳನ್ನು ಮಾಡಿಸುವುದು ಅದರ ಅಭಿಯಾನವನ್ನು ಆರಂಭಿಸಿದ್ದಾರೆ. ಇದುವರೆಗೂ ಕೂಡ ಕಾರ್ಮಿಕರಿಗೆ ಹಲವಾರು ಸೌಲಭ್ಯಗಳಿತ್ತು, ಅದು ಕಟ್ಟಡ ಕಾರ್ಮಿಕರಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಇದೀಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಸಂಘಟಿತ ವಲಯದವರಿಗೂ ಕೂಡ ಅವರ ಶ್ರೇಯೋಭಿವೃದ್ಧಿಯನ್ನ ಮಾಡಬೇಕು ಅನ್ನುವ ಉದ್ದೇಶವನ್ನ ಇಟ್ಕೊಂಡಂತಹ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಅಸಂಘಟಿತ ಕಾರ್ಮಿಕರನ್ನು ಕೂಡ ಒಳಗೊಂಡಂತೆ ಎಲ್ಲರಿಗೂ ಕೂಡ ಕಾರ್ಮಿಕ ಕಾರ್ಡನ್ನ ಒದಗಿಸುವುದು, ಅದರ ಮೂಲಕ ಹಲವಾರು ಲಾಭಗಳನ್ನ ಅವರಿಗೆ ಕೊಡುವ ಉದ್ದೇಶವಾಗಿ ಈ ಕಾರ್ಡನ್ನ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಮುಧೋಳದ ಒಂದು ಚಪ್ಪಲಿ ಅಂಗಡಿಯಲ್ಲಿ ಇದ್ದೀವಿ. ಇಲ್ಲಿ ಅಂದ್ರೆ ಹೆಚ್ಚಾಗಿ ಇದು ಚರ್ಮದ ಚಪ್ಪಲಿಯನ್ನ ಹೊಲಿಯುವಂತಹ ಮಾರುವಂತಹ ಒಂದು ಅಂಗಡಿಯಾಗಿದೆ. ಹಾಗಾಗಿ ಇವರು ಕೂಡ ಅಸಂಘಟಿತ ವಲಯದಲ್ಲಿ ಬರೋದ್ರಿಂದ ಇವರಿಗೆ ಕೂಡ ಆ ಕಾರ್ಡನ್ನ ಒದಗಿಸಿದಾರಾ ಇಲ್ವಾ, ಅಥವಾ ಅವರು ಪಡ್ಕೊಂಡಿದ್ದಾರಾ ಇಲ್ವಾ ಅಂತ ಹೇಳಿ ಕೇಳೋಣ. ಅದರ ಇಲ್ಲಿ ಕೆಲಸ ಮಾಡುವವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಗೋಪಾಲ್ ಸನ್ನಕ್ಕಿ ರೀ ಸರ್.
ಗೋಪಾಲ್. ನಿಮ್ದು ಊರು?
ಇದೇ ಊರು ಸರ್.
ಎಷ್ಟು ವರ್ಷದಿಂದ ಈ ಕೆಲಸ ಮಾಡಾಕ್ತೀರಿ?
ನಾವೊಂದು ಇಪ್ಪತ್ತು ವರ್ಷ ಆತ್ರಿ ಸರ್ ಮಾಡಾಕ.
ಇಪ್ಪತ್ತು.
ಇಪ್ಪತ್ತು ವರ್ಷ.
ಯಾರ್ಯಾರು ಇಲ್ಲಿ ಕೆಲಸ ಮಾಡ್ತೀರಿ?
ಇಲ್ಲಿ ನಾವು ಮಾಡ್ತೀರಿ, ನಮ್ಮ ಮಾಮಾರು ಮಾಡ್ತೀರಿ, ನಮ್ಮ ಬ್ರದರ್ ಅದ್ರ, ಒಂದು ನಾಲ್ಕು ಜನ ಮಾಡ್ತೀರಿ ಇಲ್ಲಿ ನಾವು. ಒಂದು ನಾಲ್ಕು ಜನ ಮಾಡ್ತೀವಿ.
ಎಲ್ಲ ಮಾಡ್ತೀರಿ. ಈಗ ಇದುವರೆಗೂ ನೀವು ಸರ್ಕಾರದಿಂದ ಏನಾದ್ರು ಸೌಲಭ್ಯಗಳನ್ನ ತಗೊಂಡಿರಿ?
ಏನು ತೊಗೊಂಡಿಲ್ಲ ಸರ್, ಸೌಲಭ್ಯ ಏನು ತೊಗೊಂಡಿಲ್ಲ ರೀ.
ತಗೊಂಡಿಲ್ಲ. ಈಗ ಏನಂತ ಹೇಳಿದ್ರೆ, ಕಾರ್ಮಿಕ ಕಾ ಇಲಾಖೆಯ ವತಿಯಿಂದ ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಕಾರ್ಮಿಕ ಕಾರ್ಡ್ ಕಾರ್ಮಿಕ ಕಾರ್ಡ್ ಅಂತೆಲ್ಲ ಹೇಳ್ತಿರ್ತಾರ. ಬಟ್ ಅದು ನಮ್ಮ ನಮ್ಗೇನು ಸಿಗುದಿಲ್ಲಲ್ಲ ಅಂತಂದು ನೀವು ಸುಮ್ಮನೆ ಇರ್ತೀರಿ. ಬಟ್ ಈಗ ಏನಂತಂದ್ರೆ ಅಸಂಘಟಿತರ ಅಸಂಘಟಿತರ ಅಂತ ಹೇಳಿದ್ರೆ ನೀವು ಈಗ ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು, ಕಮ್ಮಾರಿಕೆ ಮಾಡೋರು, ಕುಂಬಾರಿಕೆ ಮಾಡೋರು, ಈಗ ನೀವು ಆಗಿರ್ಬೋದು, ಚಪ್ಪಲಿನ ಹೊಲಿಯೋರು, ಮಾರೋರು ಆಗಿರ್ಬೋದು, ಇವರಿಗೆಲ್ಲ ಕೂಡ ಒಂದು ಅಸಂಘಟಿತ ವಲಯವನ್ನ ಸೇರಿಸಿ ಒಟ್ಟು ಒಂದು ಇಪ್ಪತ್ತ್ಮೂರು ವರ್ಗದವರಿಗೆ ಇಂಥವೆಲ್ಲ ಏನ್ ಮಾಡಿದ್ರೆ ಕಾರ್ಮಿಕ ಕಾರ್ಡನ್ನ ಕೊಡಬೇಕು ಅಂತ ಹೇಳಿ ಸರ್ಕಾರ ಯೋಚನೆಯನ್ನು ಮಾಡಿದೆ. ಅದರ ಮೂಲಕ ಏನಂತ ಹೇಳಿದ್ರೆ, ನೀವು ಕಾರ್ಮಿಕ ಕಾರ್ಡನ್ನ ಹೆಂಗ್ ಮಾಡಿಸೋದು ಅಂತ ಹೇಳಿದ್ರೆ, ಅದನ್ನ ನೀವು ಕರ್ನಾಟಕದವ್ರು ಆಗಿರ್ಬೇಕು, ಹೆಂಗೂ ಕರ್ನಾಟಕದವ್ರು ಅದೀರಿ ನೀವು. ಆಮೇಲೆ ಹದಿನೆಂಟರಿಂದ ಅರವತ್ತು ವರ್ಷದೊಳಗೆ ಇರ್ಬೇಕ್ರಿ ಅವ್ರು. ಈಗ ನಿಮ್ಗೆ ಎಷ್ಟು ವರ್ಷ ಆಗಿದೆ?
ನಮ್ಗೆ ಮೂವತ್ತೈದು ಸರ್.
ಮೂವತ್ತೈದು.
ಮೂವತ್ತೈದು.
ನೀವೀಗ ಹದಿನೆಂಟರಿಂದ ನಿಮ್ಗೆ ಅರವತ್ತು ವರ್ಷದೊಳಗೆ ಅಂತಂದ್ರೆ ನಿಮಗೆಲ್ಲ ಈ ಕಾರ್ಡ್ ಲಭ್ಯ ಆಗುತ್ತೆ, ಯಾಕಂದ್ರೆ ಮೂವತ್ತೈದು ವರ್ಷ ಅದಿರಿ. ಆಮೇಲೆ ಈ ಅರ್ಜಿನ ಹೆಂಗೆ ಹಾಕೋದಂದ್ರೆ, ನೀವು ಯಾವುದೇ ಇನ್ಕಮ್ ಅನ್ನು ಕಟ್ತಿರ್ಬಾರ್ದು, ಇನ್ಕಮ್ ಟ್ಯಾಕ್ಸ್ ಕಟ್ತಿರ್ಬಾರ್ದು, ಏನು ಕಟ್ಟಬಾರ್ದು.
ಇನ್ಕಮ್ ಟ್ಯಾಕ್ಸ್ ಕಟ್ ಬರ್ತದೆ.
ಆಮೇಲೆ ನಿಮ್ಗೆ ಯಾವುದೇ ಪಿ ಇ ಎಸ್ ಐ ಅಥವಾ ಪಿ ಎಫ್ ಇರಬಾರ್ದು.
ಹ್ಞೂ ಸರ್.
ಇದ್ರ ಜೊತೆಗೆ ಏನು ಮಾಡ್ಬೇಕಂದ್ರೆ, ನೀವು ಯಾವ ರೀತಿ ಇದನ್ನ ಅರ್ಜಿ ಹಾಕಬೇಕು ಅಂತ ಹೇಳಿದ್ರೆ, ಯಾವ್ದಾದ್ರು ನಿಮ್ಗೆ ಹತ್ತಿರದಲ್ಲಿ ಇರ್ತಕ್ಕಂಥ ಈ ಜೆರಾಕ್ಸ್ ಸೆಂಟರ್ಗಳು ಅಲ್ಲೆಲ್ಲ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡ್, ಆಮೇಲೆ ration card ration card PAN card, passbook, phone number, ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್, ಒಂದು ಫೋಟೋವನ್ನು ಕೊಡಬೇಕು.
ಹಾಂ ಸರ್. ಜೆರಾಕ್ಸ್ ಉಂಟು. ಮೊಬೈಲ್ ನಂಬರ್.
ಕೊಟ್ಟರೆ ಇದನ್ನ ಏನು ಹೇಳ್ಬೇಕಂದ್ರೆ, ನೀವು ನಾವು ಅಸಂಘಟಿತರು ಕಾರ್ಡ್ನಿಂದ ಏನು ಲಾಭಗಳು ಅಂತ ಹೇಳಿದ್ರೆ, ನಿಮ್ಗೆ ಈಗ ಆರಂಭದೊಳಗೆ ಏನು ಮಾಡ್ತಾರೆ ಅಂದ್ರೆ, ಈಗ ಕಟ್ಟಡ ಕಾರ್ಮಿಕರಿಗೆ ಬಹಳಷ್ಟು ಸೌಲಭ್ಯಗಳದಾವ್ರಿ.
ಹಾಂ ಸರ್.
ಈಗ ಈಗ ಇಲ್ಲಿ ನಿಮಗೆ ಇರತಕ್ಕಂಥ ಸೌಲಭ್ಯಗಳು ಏನಂತಂದ್ರೆ, ನಿಮ್ಗೆ ಏನಾರ ಆಕ್ಸಿಡೆಂಟ್ ಆಗಿ, ಯಾಕಂದ್ರೆ ಈಗಿನ ಕಾಲದೊಳಗೆ ಹೇಳಕ್ ಬರಂಗಿಲ್ಲ, ಏನಾರ ಯಾವ ಟೈಮ್ದಾಗ ಏನಾಗತ್ತೆ ಅಂತ ಹೇಳಕ್ ಬರಂಗಿಲ್ಲ.
ಹಾಂ, ಅದಾವ್ರಿ ಸರ್. ಹಾಂ ಸರ್. ಏನರ ಅಪಘಾತಗಳು ಅದೊಂದು ರೀ ಸರ. ಹ್ಞೂ, ಅದ್ರ ಸೌಲಭ್ಯ ರೀ, ಸೌಲಭ್ಯ.
ಅದ್ರ ಸೌಲಭ್ಯಗಳು ಏನಾರ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರ ಅವ್ರಿಗೆ ಏನ್ ಮಾಡ್ತಾರಂದ್ರೆ, ಮರಣ ಹೊಂದಿದ್ರ ಯಾರ ನಾಮಿನಿ ಇರ್ತಾರಲ್ಲ, ಅಂದ್ರೆ ಯಾರ ಜೊತೆಗೆ ಜಾಯಿಂಟ್ ಇರುತ್ತಲ್ಲ, ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಮನೆಯವರಿಗೆ ಕೊಡ್ತಾರ.
ಹಾಂ ಸರ್. ಹಾಂ ಸರ್.
ಆಮೇಲೆ ಇನ್ನೊಂದು ಏನಂತಾರೆ, ಅಪಘಾತದಿಂದ ಸಂಪೂರ್ಣವಾಗಿ ನೀವೇನಾರ ಆ, ಅಲ್ಲೇ ಕಂಪ್ಲೀಟ್ ಬೆಡ್ ಅಲ್ಲೇ ಬೀಳುವಂಗಾದ್ರೆ, ಬೆಡ್ನೊಳಗೆ ಇರುವಂಗ ಆತಂದ್ರೆ ಅದಕ್ಕೂ ಏನ್ ಮಾಡ್ತಾರೆ, ಒಂದು ಲಕ್ಷ ರೂಪಾಯಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆಮೇಲೆ ಆಸ್ಪತ್ರೆಗೆ ಏನಾದ್ರು ಹೋಗಿ ಈಗ ಟ್ರೀಟ್ಮೆಂಟ್ ಬೇಕಾಗಬೇಕಾಗತ್ತೆ, ಆಸ್ಪತ್ರೆಗೆ ಹೋಗಿ ನೀವೇನಾದ್ರೂ ಆಕ್ಸಿಡೆಂಟ್ ಆದಾಗ ಅಲ್ಲಿ ತಗೊಂಡಿದ್ರಿ ನೀವು, ಚಿಕಿತ್ಸೆ ತಗೊಂಡಿದ್ರ ಒಂದು ಐವತ್ತು ಸಾವಿರ ರೂಪಾಯಿ ತನಕ ಅದನ್ನ ನಿಮ್ಗೆ ಅವರು ಕಾರ್ಮಿಕ ಇಲಾಖೆಯಿಂದ ಕೊಡ್ತಾರೆ.
ಹಾಂ
ಅಂದ್ರೆ ನೀವು ಅಲ್ಲಿ ಫಸ್ಟ್ ಕಟ್ಟಿರ್ಬೇಕಾಗತ್ತೆ, ಆಮೇಲೆ ಅದ್ರದ್ದು ಬಿಲ್ಲು ಅದೆಲ್ಲ, ಆಮೇಲೆ ಅರ್ಜಿ ಹಾಕಿದ್ಮ್ಯಾಗ ನಿಮ್ಗೆ ಅದ್ರದ್ದು ವಾಪಸ್ ಐವತ್ತು ಸಾವಿರ ರೂಪಾಯಿ ನಿಮಗೆಲ್ಲ ಬರುತ್ತೆ.
ಹಾಂ ಸರ್. ಹಾಂ, ಅದ್ರ ಹಾಂ
ಈಗ ಈ ಮೂರು ಯೋಜನೆಗಳಷ್ಟೇ ಅಲ್ದ ಮುಂದೆ ಏನಾದ್ರೂ ಹೋಗ್ತಾ ಹೋಗ್ತಾ ಈ ಕಾರ್ಡ್ ಮಾಡಿಸ್ಕೊಂಡಿದ್ರು ಮತ್ತಷ್ಟು ಇದ್ರೊಳಗೆ ಏನಾದ್ರು ಸೇರಿಸುವಂತ ಪ್ರಯತ್ನ ಮಾಡ್ತಾರೆ.
ಹಾಂ ಸರ್.
ಆಗಾಗ ಕಾಲ ಕಾಲಕ್ಕೆ ನೀವು ಇದನ್ನ ರಿನ್ಯೂವಲ್ ಮಾಡಿಸ್ಕೋಬೇಕು ಕಾರ್ಡ್. ಮತ್ತೆ ಏನು ನಿಮ್ಗೆ ಖರ್ಚಿಲ್ಲ, ಇದು ಏನು ಖರ್ಚಿಲ್ಲ, ಜಸ್ಟ್ ನಿಮ್ಮ ಆ ದಾಖಲೆಗಳನ್ನ ಕೊಟ್ಟು ಇದನ್ನ ಕಾರ್ಡ್ ಹಾ ಮಾಡ್ಕೋಬಹುದು.
ದಾಖಲೆಗಳನ್ನ ಕೊಟ್ಟು ಜೆರಾಕ್ಸ್ ಅಂಗಡಿ ಒಳಗೆ ರೀ ಮಾಡಿ ಮಾಡ್ಬೋದು.
ಈ ಕಾರ್ಡ್ ನೀವು ಮಾಡಿಸಿರ್ಲಿಲ್ಲ, ಮಾಡಿಸ್ಕೋತಿರಲ್ಲ ನೀವು? ಹ್ಮ್ ಮಾಡಿಸ್ಕೋರಿ.
ಮಾಡಿಸ್ಕೋತೀವಿ ಸರ್, ಮಾಡಿಸ್ಕೋತೀವಿ.
ಅಂದ್ರೆ ನಿಮ್ಮ ಜೊತೆಗಿರೋರ್ಗೆ ಹೇಳ್ರಿ, ಎಷ್ಟೋ ಲಾಭಗಳದಾವ ಇದರಿಂದ ಹೇಳಿ.
ಹಾಂ, ಖಂಡಿತ. ಹಾಂ, ಹೇಳ್ತೀವಿ ಸರ್. ಮತ್ತು ನಮ್ಮ ಗುರುತು ಎಲ್ಲರಿಗೂ ನೀವು ಮಾಹಿತಿ ಕೊಟ್ರಲ್ಲ, ಎಲ್ಲರಿಗೂ ಹೇಳ್ಕೇಶಿಂದ ಸ್ವಲ್ಪ ಅದನ್ನು ಮಾಡ್ಸೋಣ.
ಮಾಡ್ರಿ ಮಾಡಿ. ಹೆಂಗ್ ಅನ್ಸತ್ರಿ ಸರ್ಕಾರದ ಯೋಜನೆ?
ಇಲ್ಲ, ಚಲೋ ಐತಿಲ್ಲ ಸರ್, ಚಲೋ ಐತ್ರಿ ಸರ್.
ಚಲೋ ಐತ್ರಿ.
ಹಾಂ ಹ್ಞೂ ಸರ್, ಮಾಡಿಸ್ತೀವಿ ಸರ್, ನಾವು ಮಾಡಿಸ್ತೀವಿ ರೀ.
ಇದನ್ನೆಲ್ಲ ಮಾಡಿಸ್ಕೋಬಹುದು ಯುವಕರೆಲ್ಲ. ಯಾರು ಅರವತ್ತು ಮಾಡಿಸ್ರಿ, ಯಾರು ಅರವತ್ತು ವರ್ಷದೊಳಗದಿರಲ್ಲ ಎಲ್ರಿಗೂ ಮಾಡಿಸುವಂತ ಕೆಲಸ.
ಹ್ಞೂ ಸರ್, ಆಯ್ತು, ಮಾಡಿಸ್ತೀವಿ ಸರ್.
ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಇದ್ರ ಬಗ್ಗೆ? ಈ ಯೋಜನೆ?
ಇಲ್ಲ, ಒಂದು ಚಲೋ ಇದನ್ನ ತೊಗೋದಾರ ಇವ್ರು, ಯೋಜನೆ ಒಂದು ಚಲೋ ಮಾಡ್ಯಾರ ರೀ.
ಹ್ಮ್
ಎಲ್ಲ ಬಡ ಬಗ್ಗರಿಗೆ ಆಟ ಬೀದಿ ವ್ಯಾಪಾರಸ್ಥರಿಗೆ ಚಲೋ ಆಗ್ತೈತೆ ರೀ, ಚಲೋ ಆಗತ್ತೆ.
ಚಲೋ ಆಗತ್ತೆ ಇದೊಂದು ಯೋಜನೆ ಚಲೋ.
ಏನು ಮಾಡ್ತಾರೆ, ಈ ಚಲೋ ಐತ್ರಿ ಯೋಜನೆ. ಹಾಂ.
ಎಷ್ಟೋ ಯೋಜನೆಗಳು ಕ- ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಸರ್ಕಾರದ ಈ ಒಂದು ಕಾರ್ಮಿಕ ಅಭಿಯಾನ ಬಹಳಷ್ಟು ರೀತಿಯಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಡ್ನ ಮಾಡಿಸೋದ್ರ ಮೂಲಕ ಆ, ಅಸಂಘಟಿತರಿಗೂ ಕೂಡ ಒಂದು ಕಾರ್ಡನ್ನು ಒದಗಿಸಬೇಕು, ಅವರಿಗೂ ಕೂಡ ಹಲವಾರು ಪ್ರಯೋಜನಗಳನ್ನು ಕೊಡಬೇಕು, ಅವರ ಜೀವನವನ್ನು ಕೂಡ ಮೇಲ್ಮಟ್ಟಕ್ಕೆ ತರಬೇಕು ಅಥವಾ ಯಾವುದಾದ್ರೂ ತುರ್ತು ಸಂದರ್ಭಗಳಲ್ಲಿ ನೆರವಾಗಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಕಾರ್ಮಿಕ ಕಾರ್ಡ್ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಮಿಕ ಕಾರ್ಡನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಿ, ಎಲ್ಲರೂ ಕೂಡ ಅದರ ಪ್ರಯೋಜನವನ್ನು ಪಡೀಲಿ. ಇವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಎಲ್ರಿಗೂ ಬಡಬಗ್ಗರಿಗಿಂತಹ ಕಾರ್ಡ್ ಮಾಡಿಸೋದ್ರ ಮೂಲಕ ಉಪಯೋಗ ಆಗುತ್ತೆ ಅಂದ್ರೆ ಖಂಡಿತವಾಗಿ ನಾವು ಮಾಡಿಸ್ತೀವಿ, ನಮ್ಮ ಜೊತೆ ಇರುವವರಿಗೂ ಕೂಡ ಹೇಳ್ತೀವಿ ಅನ್ನುವಂತಹ ಮಾತುಗಳನ್ನ ಅವ್ರು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.